ಬನ್ನೂರಿನಲ್ಲಿ ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ, ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ವತಿಯಿಂದ ಕೇಂದ್ರ ಸರ್ಕಾರ ಅಮೆರಿಕದೊಂದಿಗೆ ಮಾಡಿಕೊಂಡಿರುವ ಒಪ್ಪಂದ ರೈತರ ಮೇಲೆ ಪರಿಣಾಮ ಬೀರಲಿದೆ ಎಂದು ಕೇಂದ್ರ ಸರ್ಕಾರದ ನೀತಿಯನ್ನ ಖಂಡಿಸಿ ಬನ್ನೂರು ಹೋಬಳಿ ಅಧ್ಯಕ್ಷ ಅರುಣ್ ಕುಮಾರ್ ನೇತೃತ್ವದಲ್ಲಿ ಬನ್ನೂರಿನ ಬಸವೇಶ್ವರ ವೃತ್ತದಲ್ಲಿ ಆ ರಸ್ತೆಯಲ್ಲಿ ರೈತರು ಅವರಿಗೆ ಆಗಿರುವ ತೊಂದರೆಯನ್ನ ಜನಸಾಮಾನ್ಯರಿಗೆ ಹಾಗೂ ರಾಜಕಾರಣಿಗಳಿಗೆ ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡುತ್ತಾ ವಾಹನ ತಡೆದು ಪ್ರತಿಭಟನೆ ನಡೆಸಲಾಯಿತು.
ಆಮದು ನಮ್ಮ ಭಾರತ ದೇಶಕ್ಕೆ ಅಮೆರಿಕ ದೇಶದಿಂದ ಕೃಷಿ ಉತ್ಪನ್ನಗಳು ಇವನ್ನ ಆಮದು ಮಾಡ್ಕೊಳ್ತಾ ಇದೆ. ಈ ಆಮದು ಮಾಡ್ಕೊಳ್ಳೋದ್ರ ಜೊತೆಗೆ ಸುಂಕವನ್ನು ಕೂಡ ಸಂಪೂರ್ಣವಾಗಿ ಕಡಿತಗೊಳಿಸಿದೆ. ಸುಂಕರಹಿತವಾದ ಕೃಷಿ ಉತ್ಪನ್ನಗಳನ್ನ ಅಮೆರಿಕ ದೇಶದಿಂದ ಆಮದವನ್ನ ಮಾಡ್ಕೊತಾ ಇದೆ. ಈ ಆಮದು ಮಾಡ್ಕೊಂಡ್ರೆ ನಮ್ಮ ದೇಶದಲ್ಲಿರುವಂತ ನಮ್ಮ ದೇಶದ ರೈತರು, ಜನತೆ ಬೆಳೆಯುವಂತ ರೈತರು ಬೆಳೆಯುವಂತ ಬೆಳೆಗಳಿಗೆ ಬೆಲೆ ಕೂಡ ಕಡಿಮೆ ಆಯ್ತದೆ. ಈಗ ಆಲ್ರೆಡಿ ನಾವು ಸುಮಾರು ಹಲವಾರು ವರ್ಷಗಳಿಂದ ರೈತರು ಎಲ್ಲಾ ರೀತಿಯ ಹೋರಾಟಗಳನ್ನ ಮಾಡಿದ್ದಾರೆ. ನಮ್ಮ ನಾಯಕರಾದಂತ ಜಗಜಿತ್ ಸಿಂಗ್ ದಲೇವಾಲ್ ಅವರು ನೂರ ಮೂವತ್ತು ದಿನಗಳ ಕಾಲ ರೈತರಿಗೆ ಬೆಂಬಲ ಬೆಲೆಯನ್ನ ಕೊಡೋದಕ್ಕೆ ಎಂ ಎಸ್ ಪಿ ಅನ್ನ ಜಾರಿ ಮಾಡಿ ಅಂತ ಹೇಳಿ ನೂರ ಮೂವತ್ತು ದಿನಗಳ ಕಾಲ ಒಂದು ಅಮರಣಾಂತರ ಉಪವಾಸ ಸತ್ಯಾಗ್ರಹವನ್ನ ಕೂಡ ಕೈಗೊಂಡಿತ್ತು. ಆದ್ರೆ ಕೇಂದ್ರ ಸರ್ಕಾರ ಸರ್ಕಾರ ಅಧಿಕಾರಕ್ಕೆ ಬರುವ ಮುನ್ನ ಎಲ್ಲಾ ಕೃಷಿ ಉತ್ಪನ್ನಗಳಿಗೆ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡ್ತೀವಿ, ಎಂ ಎಸ್ ಪಿ ಅನ್ನ ಜಾರಿ ಮಾಡ್ತೀವಿ ಅಂತ ಹೇಳಿ ಅಧಿಕಾರಕ್ಕೆ ಬಂದಂತ ಈ ಸರ್ಕಾರ ಸುಮಾರು ಎಂಟತ್ತು ವರ್ಷಗಳು ಕಳೆದ್ರು ಕೂಡ ಇವತ್ತಿನವರೆಗೂ ಯಾವುದೇ ಬೆಲೆಯನ್ನ ರೈತ ನಮ್ಮ ಬೆಂಬ ನಮ್ಮ ನಾವು ಬೆಳೆದಂತ ಬೆಳೆಗಳಿಗೆ ಯಾವುದೇ ಬೆಲೆಯನ್ನ ಇವತ್ತಿನವರೆಗೂ ಕೂಡ ಫಿಕ್ಸ್ ಮಾಡಿಲ್ಲ. ಆದ್ರಿಂದ ಅಂತದ್ರಲ್ಲಿ ಇಂಥ ಒಂದು ಕಷ್ಟದ ಪರಿಸ್ಥಿತಿಯಲ್ಲಿರುವಂತ ನಾವು ನಮ್ಮ ದೇಶದ ರೈತರಿಗೆ ಅನ್ಯಾಯ ಮಾಡೋದಕ್ಕೆ ಸಲುವಾಗಿ ಬೇರೆ ದೇಶದ ರೈತರ ಹಿತವನ್ನ ಕಾಯ್ತಾ ಇದೆ ನಮ್ಮ ದೇಶ. ನಮ್ಮ ದೇಶದ ಒಂದು ಮಾಜಿ ಹಾಲಿ ಪ್ರಧಾನ ಮಂತ್ರಿಗಳು ಬೇರೆ ದೇಶದ ರೈತರನ್ನ ಹಿತವನ್ನ ಕಾಯ್ತಾ ಇದ್ದಾರೆ. ಕಾರಣ ಅಲ್ಲಿರುವಂತ ಉತ್ಪನ್ನಗಳ ಕೃಷಿ ಉತ್ಪನ್ನಗಳನ್ನ ನಮ್ಮ ದೇಶಕ್ಕೆ ಸುಂಕರಹಿತವಾಗಿ ತಗೊಂಡ್ ಬಂದು ಮಾರಾಟ ಮಾಡೋದಕ್ಕೆ ಅವಕಾಶವನ್ನ ಒಂದು ದ್ವಿಪಕ್ಷೀಯ ಒಪ್ಪಂದವನ್ನ ಮಾಡ್ಕೊಂಡಿದೆ. ಈ ಒಪ್ಪಂದ ನಮ್ಮ ಯಾರಿಗೂ ಒಳ್ಳೇದಲ್ಲ. ರೈತರ ಹಿತದೃಷ್ಟಿಯಿಂದ ಮುಂದಿನ ದಿನಗಳಲ್ಲಿ ರೈತರು ಕೂಡ ಇದನ್ನ ಮರಣ ಶಾಸನವನ್ನ ಬರೆಯುವಂತ ಒಪ್ಪಂದ ಇದು. ಈ ಒಪ್ಪಂದ ನಮ್ಗೆ ಒಳ್ಳೇದಲ್ಲ ಅಂತ ಹೇಳಿ ಈ ದಿನ ಆ ಒಪ್ಪಂದದ ಪ್ರತಿಯನ್ನ ನಾವು ನಿಮ್ಮೆಲ್ಲರ ಮುಂದೆ ಸುಡ್ತಾ ಇದೀವಿ. ಯಾಕೆ ಅಂತ ಅಂದ್ರೆ ಈ ಒಪ್ಪಂದ ನಮ್ಗೆ ಯಾರಿಗೂ ಕೂಡ ಇಷ್ಟ ಇಲ್ಲ. ಈ ನಮ್ಮ ದೇಶದಲ್ಲಿ ನಾವು ಬೆಳೆಯುವಂತ ಬೆಳೆ ಬೆಳೆಗಳಿಗೆ ಯಾವುದೇ ರೀತಿ ಬೆಲೆ ಇರಲ್ಲ. ಈಗ ಆಲ್ರೆಡಿ ಬೆಲೆ ಇಲ್ಲದೆ ರೈತರು ಸಾಲದ ಸುಳಿಯಲ್ಲಿ ಸಿಲುಕಿದ್ದಾರೆ. ನಾವು ನಮ್ಮ ಎಲ್ಲರೂ ಕೂಡ ಮತನ ಹಾಕಿ ನಮ್ಮ ದೇಶವನ್ನ ಕಾಯಿರಿ, ನಮ್ಮ ರೈತರನ್ನ ರಕ್ಷಣೆ ಮಾಡಿ ಅಂದ್ಬಿಟ್ಟು ನಾವು ನಾಯಕರುಗಳನ್ನ ಕಳಿಸಿದೀವಿ. ಆದ್ರೆ ಈ ನಾಯಕರುಗಳು ಎಲ್ಲಾರು ಕೂಡ ಸತ್ತೋಗಿದ್ದಾರೆ. ಅವ್ರಿಗೆ ಕಣ್ಣು ಮೂಗು ಕಿವಿ ಏನು ಕೇಳಿಸ್ತಾ ಇಲ್ಲ. ಅಧಿಕಾರದ ಮದ ಅವ್ರಿಗೆ ಆ, ತಲೆಗೇರದೆ ಅಧಿಕಾರದ ಮದದಲ್ಲಿ ಯಾವ ರೈತರ ಕೂಗು ಕೂಡ ಅವ್ರಿಗೆ ಕೇಳಿಸ್ತಾ ಇಲ್ಲ, ಯಾರ ಬ ಯಾವ ಬಡವರ ಕೂಗು ಕೂಡ ಕೇಳಿಸ್ತಾ ಇಲ್ಲ. ಇಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆದ್ರಿಂದ ನಾವು ಈ ಈ ದ್ವಿಪಕ್ಷೀಯ ಒಪ್ಪಂದ ನಮ್ಮ ಯಾವ ನಮ್ಮ ದೇಶದ ಯಾವ ರೈತರಿಗೂ ಕೂಡ ಇದು ಒಪ್ಪಿಗೆ ಇಲ್ಲ ಅಂತ ಹೇಳಿ ಈ ಮುಖಾಂತರ ನಾವು ಈ ಒಂದು ಸಾಂಕೇತಿಕವಾಗಿ ಒಂದು ಪ್ರತಿಭಟನೆಯನ್ನ ಮಾಡ್ಕೊಂಡು ಈ ಒಂದು ಪ್ರತಿಯನ್ನ ನಾವು ಸುಡೋದಕ್ಕೆ ನಾವು ನಿಮ್ಮೆಲ್ಲರಿಗೂ ನಿಮ್ಗೆ ಈ ವಿಚಾರವನ್ನ ಮುಟ್ಟಿಸಿ ಈ ಒಂದು ಪ್ರತಿಯನ್ನ ಸುಡ್ತಾ ಇದೀವಿ. ರೈತರ ಹೋರಾಟಕ್ಕೆ, ಅನ್ನದಾತರ ಹೋರಾಟಕ್ಕೆ, ನೀತಿಗೆಟ್ಟ ನರೇಂದ್ರ ಮೋದಿ ಅವರಿಗೆ.